ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಹೋಗೋದು ಫಿಕ್ಸ್ ಫಿಕ್ಸ್. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರಲ್ಲ ಇರಲ್ಲ. ಪರಪ್ಪನ ಜೈಲಲ್ಲೇ ದರ್ಶನ್ ಇರೋದು ಅಧಿಕಾರಿಗಳಿಗೆ ಭಯಾನ. ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳಿಗೆ ಇರೋ ಭಯ ಏನು ಹಾಗಿದ್ರೆ? ಅಸಲಿಗೆ ನಟ ದರ್ಶನ್ ಜೈಲಲ್ಲಿ ಮಾಡೋ ಅಂತ ತಪ್ಪೇನಪ್ಪಾ? ಗ್ಯಾರಂಟಿ ನ್ಯೂಸ್ ಅಲ್ಲಿ ದರ್ಶನ್ ಕುರಿತ ಎಕ್ಸ್ಕ್ಲೂಸಿವ್ ಸ್ಟೋರಿ. ಜೈಲಾಧಿಕಾರಿಗಳಿಗೆ ದರ್ಶನ್ ಅವರನ್ನ ಮೇಂಟೈನ್ ಮಾಡೋದಕ್ಕಾಗೋದಿಲ್ವಾ ಅನ್ನುವಂತ ದೊಡ್ಡ ಯಕ್ಷ ಪ್ರಶ್ನೆ. ಯಾಕೆ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರೋದು ಬೇಡ ಅಂತ ಹೇಳಿ ಯಾಕೆ ನಿರ್ಧಾರಕ್ಕೆ ಬಂದಿದ್ದಾರೆ ಜೈಲಾಧಿಕಾರಿಗಳು? ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂತಹ ತೀರ್ಮಾನವನ್ನ ತೆಗೆದುಕೊಳ್ತಾ ಇದ್ದಾರೆ? ಇಲ್ಲಿ ಮೇಂಟೈನ್ ಮಾಡೋದಕ್ಕೆ ಕಷ್ಟನಾ ದರ್ಶನ್ ಅವರನ್ನ? ದರ್ಶನ್ ಅವರನ್ನ ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಯಾವ ಕಾರಣಕ್ಕಾಗಿ? ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ್ಯಲ್ಲ ಜೈಲಾಧಿಕಾರಿಗಳಿಗೆ, ಜೈಲಾಧಿಕಾರಿಗಳು ಸರಿಯಾಗಿ ನಡ್ಕೊಳ್ಬೇಕು, ನಡ್ಸ್ಕೊಳ್ಬೇಕು ಆರೋಪಿಗಳನ್ನ ಅಂತ ಹೇಳಿ. ರಾಜಾತಿಥ್ಯವನ್ನ ಕೊಡಬಾರ್ದು, ರಾಜಾತಿಥ್ಯವನ್ನ ಕೊಡದೆ ಅವರನ್ನ ಮೇಂಟೈನ್ ಮಾಡೋದು ಕಷ್ಟನಾ? ಬೇರೆ ಆರೋಪಿಗಳನ್ನ ಯಾವ ರೀತಿಯಾಗಿ ನಡ್ಸ್ಕೊಳ್ತೀರೋ ಅದೇ ರೀತಿಯಾಗಿ ದರ್ಶನ್ ಅನ್ನ ನಡ್ಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ವಾ? ಏನ್ ಸಮಸ್ಯೆ ಈ ಜೈಲಾಧಿಕಾರಿಗಳಿಗೆ? ಏನ್ ಭಯ? ಅಧಿಕಾರಿಗಳೇ ಭಯ ಪಡ್ತಾ ಇದ್ದಾರೆ ಅಂತಂದ್ರೆ ಇನ್ನು ಆರೋಪಿಗಳು ಜೈಲಾಧಿಕಾರಿಗಳ ಮೇಲೆ ತಲೆ ಮೇಲೆ ಕೂರೋದ್ ಸರ್ವೇ ಸಾಮಾನ್ಯ ಅಲ್ವಾ? ನಿಮ್ಮ ರೂಲ್ಸ್ ಏನಿದೆ ಅದು ನೀವು ಫಾಲೋ ಮಾಡಿ. ನಟ ದರ್ಶನ್ಗೆ ಇದೆಯಾ ದೊಡ್ಡ ದೊಡ್ಡ ರೌಡಿಗಳ ಲಿಂಕ್? ಪರಪ್ಪನ ಅಗ್ರಹಾರ ಜೈಲ್ನಲ್ಲಿರೋ ರೌಡಿಗಳ ಸಂಪರ್ಕವಿದ್ಯಾ? ಕಳೆದ ಬಾರಿ ಕೆಲ ರೌಡಿಗಳ ಜೊತೆ ಸಂಪರ್ಕ ಬೆಳೆಸಿದ್ದಂತಹ ದಾಸ ದರ್ಶನ್ಗೆ ರೌಡಿ ಶೀಟರ್ ಆದ ವಿಲ್ಸನ್ ಗಾರ್ಡನ್ ನಾಗನ ಲಿಂಕ್. ಈಗ ಮತ್ತೆ ಯಾವುದೇ ಜೈಲಲ್ಲಿದ್ರೆ ಮತ್ತಷ್ಟು ರೌಡಿಗಳ ಸಂಪರ್ಕ ಭೀತಿ. ಈಗಾಗಲೇ ಅಪರಾಧ ಹಿನ್ನೆಲೆ ಹೊಂದಿರುವಂತಹ ನಟ ದರ್ಶನ್, ಅದೇ ಕಾರಣಕ್ಕೆ ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳಿಗೆ ಭಯ. ಆ ಹಿನ್ನೆಲೆಯಲ್ಲೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋ ಪ್ಲಾನ್ ಮಾಡ್ತಾ ಇದ್ದಾರೆ. ಎಸ್ ಪಿ ಪಿ ಮೂಲಕ ಕೋರ್ಟ್ಗೆ ಮನವಿ ಸಲ್ಲಿಸುವುದಕ್ಕೆ ಚಿಂತನೆಗಳಾಗ್ತಾ ಇದೆ. ನಟ ದರ್ಶನ್ಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಮನವಿ ಮಾಡಿಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಒಂದ್ ಕಡೆ ಮೇಂಟೈನ್ ಮಾಡೋದೇ ಕಷ್ಟ ಅಂತ ಹೇಳಲಾಗ್ತಾ ಇದೆ ದರ್ಶನ್ ಅವರನ್ನ. ಯಾಕಾಗಿ? ಪರಪ್ಪನ ಅಗ್ರಹಾರದಲ್ಲಿ ಸಾಕಷ್ಟು ಜನ ರೌಡಿ ಶೀಟರ್ಗಳಿದ್ದಾರೆ. ಕಳೆದ ಬಾರಿ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ರೌಡಿ ಶೀಟರ್ಗಳ ಜೊತೆ ಸಂಪರ್ಕವನ್ನ ಬೆಳೆಸ್ಕೊಂಡಿದ್ದಾರೆ ದರ್ಶನ್ ಅಂತ ಹೇಳಲಾಗ್ತಾ ಇದೆ. ಒಬ್ಬ ಮನುಷ್ಯ ಯಾವಾಗ ಬೇಕಾದ್ರೂ ಬದಲಾಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಯಾಕೆ ಯೋಚನೆ ಮಾಡಲ್ಲ ಅನ್ನುವಂತಹ ಪ್ರಶ್ನೆಯೂ ಕೂಡ ಮೂಡುತ್ತೆ. ಕಳೆದ ಬಾರಿ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಯಾವ ರೀತಿಯಾಗಿ ಕೂತ್ಕೊಂಡು ಕಾಫಿ ಕುಡಿತಾ ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು ಸಮಯವನ್ನ ಕಳೀತಾ ಇದ್ರು ಅನ್ನೋದು ಗೊತ್ತಿರುವಂತಹ ವಿಚಾರ. ಈಗಲೂ ಕೂಡ ಅವರು ಅದೇ ರೀತಿಯಾಗಿ ವರ್ತಿಸ್ತಾರೆ ಅನ್ನೋದು ಏನ್ ಗ್ಯಾರಂಟಿ ಅಂತ ಹೇಳಿ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ನಾನು ಈ ರೀತಿಯಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗಾಗ್ಲೇ ಅವ್ರ ಅವರ ಬೇಲ್ ಕಾ ಈ ಬೇಲ್ ಕ್ಯಾನ್ಸಲ್ ಆಗಿರೋದಕ್ಕೆ ಕಾರಣ ಏನು ಅನ್ನೋದು ಗೊತ್ತಿರುವಂತಹ ವಿಚಾರ. ಮೇನ್ಲಿ ರಾಜಾತಿಥ್ಯವನ್ನ ಕೊಟ್ಟಿದ್ದಂತಹ ಕಾರಣಕ್ಕೆ ಸುಪ್ರೀಂನಲ್ಲಿ ಬೇಲ್ ಕ್ಯಾನ್ಸಲ್ ಆಯ್ತು. ಮತ್ತೆ ಅವರು ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಅವರು ರೀಸನ್ ಕೊಟ್ಟು ಬೇಲನ್ನ ಪಡೆದುಕೊಂಡು ವಾಪಸ್ ಆಚೆ ಬಂದಂತಹ ಸಂದರ್ಭದಲ್ಲಿ ಅವರು ನಡೆದುಕೊಂಡಂತಹ ರೀತಿಯೂ ಕೂಡ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಸಾಧ್ಯವಾಯಿತು. ಸೊ ಹಾಗಾಗಿ ಈ ಬಾರಿ ತಿದ್ಕೊಂಡು ನಡೆದ್ರೂ ನಡಬಹುದು, ಹೇಳೋದಕ್ಕೆ ಸಾಧ್ಯವಿಲ್ಲ. ಬಟ್ ಆದ್ರೆ ಜೈಲಾಧಿಕಾರಿಗಳೇ ಈಗ ಅವರನ್ನ ಶಿಫ್ಟ್ ಮಾಡಿ ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇರೋದು ನಿಜಕ್ಕೂ ಆಶ್ಚರ್ಯವಾಗ್ತಾ ಇದೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ದರ್ಶನ್ ರವರನ್ನ ಸಾರಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಅಜಯ್. ಅಜಯ್, ದರ್ಶನ್ ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಜೈಲಾಧಿಕಾರಿಗಳೇ ಮನವಿ ಮಾಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ಅಷ್ಟೊಂದು ಭಯನಾ ದರ್ಶನ್ ಕಂಡ್ರೆ? ಅಥವಾ ಅವರು ಬೇರೆ ಬೇರೆ ಈ ರೌಡಿ ಶೀಟರ್ಗಳ ಜೊತೆ ಸಂಪರ್ಕವನ್ನ ಹೊಂದಿದ್ದಾರೆ, ಈಗಲೂ ಕೂಡ ಈ ಹಿಂದೆ ನಡ್ಕೊಳ್ಳ ನಡ್ಕೊಂಡಂತಹ ರೀತಿಯಲ್ಲೇ ನಡ್ಕೊಳ್ತಾರೆ ಅನ್ನೋದು ಏನ್ ಗ್ಯಾರಂಟಿ ಅಂತ ಹೇಳಿ ಯಾಕಿಷ್ಟು ಭಯ?
ಖಂಡಿತವಾಗ್ಲೂ ರಮ್ಯಾ, ಈಗಾಗ್ಲೇ ಏನು ಆ ನಟ ದರ್ಶನ್ ಅವರಿಗೆ ಈಗಾಗ್ಲೇ ಅಲ್ಲೂ ಕಳೆದ ಬಾರಿ ಕೂಡ ಏನು ಎಲ್ಲರೂ ಕೂಡ ನೋಡಿದ್ದೆ ವಿಚಾರ ಏನಂತಂದ್ರೆ, ಈಗ ಅಲ್ಲೇ ಒಳಗಡೆ ಇದ್ದಂತ ಸಂದರ್ಭದಲ್ಲಿ ಅವರಿಗೆ V V I P treatment treatment ಅನ್ನು ಕೂಡ ಕೊಟ್ಟಿರುವಂತದ್ದು. ಜೊತೆಗೆ ಅಲ್ಲಿ ಕೆಲವೊಂದು ರೌಡಿಗಳ ಜೊತೆ ಮತ್ತೆ ರೌಡಿ ಶೀಟರ್ಗಳ ಜೊತೆ ಕೂಡ ಅವರು ಕಾಣಿಸ್ಕೊಂಡಿದ್ರು. ಆ ಒಂದು ವಿಚಾರ ಕೂಡ ಇವತ್ತು ಬೇಲು ಕ್ಯಾನ್ಸಲ್ ಆಗೋದಕ್ಕೂ ಕೂಡ ಒಂದು ರೀತಿ ಕಾರಣ ಅಂತಾನೆ ಹೇಳ್ಬೋದು. ಆ ಒಂದು ಗ್ರೌಂಡ್ಸ್ ಅನ್ನ ಇಟ್ಕೊಂಡು ಏನು ಸರ್ಕಾರದ ಪರ ವಕೀಲರು ಕೂಡ ಏನು ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ಮನವಿ ಮಾಡಿದ್ರು. ಸೊ ಹೀಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ಜೈಲಾಧಿಕಾರಿಗಳು ಕೂಡ ಅಂದ್ರೆ ಭಯ ಅಲ್ಲ, ಇದು ಒಂದ್ ರೀತಿಯಾಗಿ ಅವರಿಗೆ ಸೇಫ್ ಆಗಿರ್ಬೇಕು. ಯಾಕಂದ್ರೆ ಆ ಅವರು ಯಾವುದೇ ರೀತಿಯಾದಂತ ರಿಸ್ಕ್ ತಗೊಳ್ಳೋದಕ್ಕೆ ಇಷ್ಟ ಪಡೋದಿಲ್ಲ. ಸೊ ಈಗ ಆ ಒಂದು ಕಾರಣದಿಂದಾಗಿ ಈಗ ಅವರನ್ನ ಬಳ್ಳಾರಿ ಜೈಲಿಗೂ ಕೂಡ ಶಿಫ್ಟ್ ಮಾಡ್ಬೇಕು ಅಂತ ಹೇಳಿ ಈಗಾಗ್ಲೇ ಒಂದು ಮನವಿಯನ್ನು ಕೂಡ ಮಾಡ್ ಮಾಡೋದಕ್ಕೂ ಕೂಡ ರೆಡಿ ಆಗಿದ್ದಾರೆ. ಅದ್ರಲ್ಲೂ ಕೂಡ S P P Prasanna Kumar ಏನಿದ್ದಾರೆ ಅವ್ರ ಕಡೆಯಿಂದ ಈಗಾಗ್ಲೇ ಸೆಷನ್ಸ್ ಕೋರ್ಟ್ಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಇನ್ನೇನು ನಾಳೆ ಇಲ್ಲಾಂದ್ರೆ ಮುಂದಿನ ವಾರ ಸೋಮವಾರ ಕೂಡ ಅರ್ಜಿ ಹಾಕುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ. ಯಾಕಂದ್ರೆ ಇಲ್ಲ ಇದ್ದಷ್ಟು ದಿನ ಅಂದ್ರೆ ಅಲ್ಲಿ ಸಾಕಷ್ಟು ಜನರು ಕೂಡ ಅವರನ್ನ ನೋಡೋದಕ್ಕೂ ಕೂಡ ಬರ್ತಾರೆ, ಸಹ ಕೈದಿಗಳಾಗಿರ್ಬೋದು, ಮತ್ತೆ ಅಲ್ಲಿ ಒಳಗೂ ಕೂಡ ಅವರ ಅಭಿಮಾನಿಗಳು ಸಹ ಇರುವಂತದ್ದು. ಸೊ ಹೀಗಾಗಿ ಅಲ್ಲಿ ಯಾರು ಕೂಡ ರಿಸ್ಕ್ ತಗೊಳ್ಳೋದಕ್ಕೂ ಕೂಡ ರೆಡಿ ಇಲ್ಲ. ಹೀಗಾಗಿ ಹಿರಿಯ ಅಧಿಕಾರಿಗಳ ಜೊತೆ ಈಗಾಗ್ಲೇ ಚರ್ಚೆ ಮಾಡಲಾಗಿರುವಂತದ್ದು. ಸೊ ಹೀಗಾಗಿ ಆ ಒಂದು ವಿಚಾರವನ್ನ ಇಟ್ಕೊಂಡು ಈಗಾಗ್ಲೇ ಜೈಲಿನ ಅಧಿಕಾರಿಗಳಾಗಿರ್ಬೋದು, ಮತ್ತೆ I O ಆಗಿರ್ಬೋದು, ಮತ್ತೆ ಇನ್ನಿತರೆ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಈಗಾಗ್ಲೇ ಚರ್ಚೆ ನಡೆಸಿ ಆ ನಂತರ ಈಗ ಒಂದು ಅಪ್ಲಿಕೇಶನ್ ಅನ್ನು ಕೂಡ ಕೋರ್ಟ್ಗೆ ಹಾಕ್ಬೇಕಾಗತ್ತೆ. ಈ ರೀತಿಯಾಗಿ ಅವರನ್ನ ಪರಪ್ಪನ ಅಗ್ರಹಾರದಲ್ಲಿ ಕೂಡ ಇರಿಸಿದ್ವಿ. ಆದ್ರೆ ಕೆಲವೊಂದು ವಿಚಾರಗಳನ್ನ ಒಳಗೊಂಡು ಮತ್ತೆ ಅಲ್ಲಿ ಒಳಗೂ ಕೂಡ ಯಾವುದೇ ರೀತಿಯಾದಂತಹ ರಿಸ್ಕ್ ತಗೋಬಾರ್ದು ಅನ್ನೋ ಒಂದು ಉದ್ದೇಶದಿಂದಾಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದು ಒಳ್ಳೇದು ಅನ್ನೋ ಒಂದು ಮಾತುಗಳನ್ನು ಕೂಡ ಈಗಾಗ್ಲೇ ಅಧಿಕಾರಿಗಳ ಜೊತೆಗೆ ಚರ್ಚೆ ಆಗಿರುವಂತದ್ದು. ಸೊ ಹೀಗಾಗಿ ಅವರನ್ನ ಏನು ಬಳ್ಳಾರಿ ಜೈಲಿಗೆ ಆ ಸಂದರ್ಭದಲ್ಲಿ ಕೂಡ ಒಂದು ಕಳೆದ ಒಂದು ಮೂರ್ ತಿಂಗಳು ಕೂಡ ಇದ್ರು. ಸೊ ಹೀಗಾಗಿ ಅಲ್ಲಿ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆನೂ ಕೂಡ ಇದೆ. ಸೊ ಹೀಗಾಗಿ ಅಲ್ಲೇ ಅವ್ರೊಬ್ರೇ ಇದ್ರೆ ಅಷ್ಟಾಗಿ ಯಾರು ಕೂಡ ಜನರ ಸೇರೋದಾಗಿರ್ಬೋದು, ಅಲ್ಲಿನ ಸಹ ಕೈದಿಗಳು ಹೋಗೋದಾಗಿರ್ಬೋದು, ಮಾತಾಡ್ಸೋದಾಗಿರ್ಬೋದು, ಅದು ಯಾವುದು ಕೂಡ ಇರೋದಿಲ್ಲ. ಇಲ್ಲಿದ್ರೆ ಕೆಲವೊಂದು ರೌಡಿ ಶೀಟರ್ ಜೊತೆ ಅವರು ಕೂಡ ಕಾಣಿಸ್ಕೊಂಡಿದ್ ನೋಡಿದ್ವಿ. ಮತ್ತೆ ವಿಲ್ಸನ್ ಗಾರ್ಡನ್ ನಾಗ ಕೊಲೆ ಪ್ರಕರಣದಲ್ಲಿ ಒಳಗೆ ಹೋಗಿರುವಂತ ವಿಲ್ಸನ್ ಗಾರ್ಡನ್ ನಾಗನ್ ಜೊತೆ ಕೂಡ ಅವ್ರು ಕೂತ್ಕೊಂಡು ಮಾತಾಡುವಂತ ಕೆಲಸ ಕೂಡ ಮಾಡಿದ್ರು. ಸೊ ಹೀಗಾಗಿ ಇವೆಲ್ಲವನ್ನು ಕೂಡ ಮಂದ ಮನಸ್ಸಲ್ಲಿ ಇಟ್ಕೊಂಡು ಈಗಾಗ್ಲೇ ಸಂಪೂರ್ಣವಾದಂತ ಹಿರಿಯ ಅಧಿಕಾರಿಗಳ ಜೊತೆನೆ ಚರ್ಚೆ ಆಗಿದೆ. ಇನ್ನೇನು ಕೋರ್ಟ್ಗೂ ಕೂಡ ಮನವಿ ಮಾಡ್ತಾರೆ. ಕೋರ್ಟ್ ಇನ್ ಒಂದ್ ವೇಳೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೆ ಅದ್ರಲ್ಲಿ ನೇರ ಪರಪ್ಪನ ಅಗ್ರಹಾರದಿಂದ ಇನ್ನು ಬಳ್ಳಾರಿ ಜೈಲಿಗೂ ಕೂಡ ಶಿಫ್ಟ್ ಮಾಡಿಸ್ತಾರೆ. ಆ ನಂತರ ಅವರು ಕೂಡ ಅಲ್ಲಿಂದನೇ ಕೋರ್ಟ್ಗೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಏನೋ ಮುಂದೆ ಬರ್ಬೇಕಾಗತ್ತೆ ಕೋರ್ಟ್ ಮುಂದೆ. ಯಾಕಂತಂದ್ರೆ ಈಗಾಗ್ಲೇ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಅಂದ್ರೆ ಎಲ್ಲವೂ ಕೂಡ ಐವೋಗ್ ಬಿಟ್ಟಿದ್ದಂತಹ ವಿಚಾರ ಅಂತ ಹೇಳಿ. ಯಾಕಂದ್ರೆ ಇಲ್ಲಿದ್ದಂತ ಇಲ್ಲಿದ್ರೆ ಪ್ರತಿ ಸಲ ಅವರನ್ನ ಕರ್ಕೊಂಡ್ ಬರ್ಬೇಕು, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ಬೇಕಾಗತ್ತೆ. ಇನ್ ಕೇಸ್ ಬಳ್ಳಾರಿಲೇ ಇದ್ದಿದ್ದೆ ಅದ್ರಲ್ಲಿ ವಿಡಿಯೋ ಕಾನ್ಫರೆನ್ಸ್ ವಿ ಸಿ ಮೂಲಕ ಪ್ರೊಡ್ಯೂಸ್ ಮಾಡಬಹುದಾಗುತ್ತೆ. ಸೊ ಹೀಗಾಗಿ ಆ ಒಂದು ವಿಚಾರನ ಇಟ್ಕೊಂಡು ಸಂಪೂರ್ಣವಾಗಿ ಹಿರಿಯ ಅಧಿಕಾರಿಗಳ ಒಂದು ಗಮನಕ್ಕೆ ತಂದು ಈ ರೀತಿಯಾದಂತಹ ಡಿಸಿಷನ್ ಕೂಡ ಆಗಿದೆ ಅಂತ ಹೇಳಿ ಗೊತ್ತಾಗ್ತಿರುವಂತದ್ದು. ಮುಂದಿನ ಸೋಮವಾರ ಬಹುತೇಕವಾಗಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಏನಿದ್ದಾರೆ ಅವರು ಈ ಒಂದು ಕೇಸಲ್ಲೂ ಕೂಡ ಒಂದು ದೊಡ್ಡ ಒಂದು ಪಾತ್ರವನ್ನು ಕೂಡ ವಹಿಸಿದ್ರು. ಸೊ ಹೀಗಾಗಿ ಆ ಒಂದು ವಿಚಾರವಾಗಿ ಏನು ಕೋರ್ಟ್ಗೂ ಕೂಡ ಅರ್ಜಿಯನ್ನ ಸಲ್ಲಿಸ್ತಾರೆ. ಅರ್ಜಿ ಆ ನಂತರ ಕೋರ್ಟ್ ಕೂಡ ಗಮನಿಸುತ್ತೆ.
Okay
ಗಮನಿಸಿ ಯಾವ ರೀತಿಯಾದಂತಹ ಆಕ್ಷನ್ ಅನ್ನ ತಗೊಳತ್ತೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ. Ramya.
okay thank you Ajay ತಮ್ಮೆಲ್ಲ ಮಾಹಿತಿಗಾಗಿ.